ನಮಸ್ಕಾರ ಸ್ನೇಹಿತರೆ, ಮಹಾಮಂಡಲೇಶ್ವರ ಕೈಲಾಸಪುರಿ ಸ್ವಾಮಿಗಳು ಅಘೋರಿಗಳು ಒಂದು ವರ್ಷಗಳ ಹಿಂದೆ ಬೆಂಗಳೂರಿನ wonder law ಹಿಂಭಾಗವಿರುವಂತಹ jadenahalli ಯ varadarajeswara Swamy ಸನ್ನಿಧಾನಕ್ಕೆ ಬಂದು ಒಂದು ಘೋಷಣೆಯನ್ನ ಮಾಡ್ತಾರೆ, ಒಂದು ಭವಿಷ್ಯವನ್ನ ನುಡಿತಾರೆ. ಏನಂತ ಗೊತ್ತಾ? ಈ ಒಂದು ಸುಕ್ಷೇತ್ರ ಹದಿಮೂರನೇ ಜ್ಯೋತಿರ್ಲಿಂಗವಾಗುತ್ತದೆ ಅಂತ ಹೇಳಿ ಹೋಗಿ ಈಗ ಒಂದು ವರ್ಷ ತುಂಬ್ತಾ ಇದೆ. ಅಂದ್ರೆ ಅವರು ಬಂದಿದ್ದು ಕೂಡ shivarathriಯಂದು ಮಧ್ಯರಾತ್ರಿ ಈ ಜಾಗಕ್ಕೆ ಬರ್ತಾರೆ. ವರದರಾಜೇಶ್ವರ ಸ್ವಾಮಿಯ ದರ್ಶನವನ್ನ ಪಡೆದು ಬಹಳ ಸಾನ್ನಿಧ್ಯ, ಶಿವನ ಸಾನ್ನಿಧ್ಯವಿರುವಂತಹ ಸುಕ್ಷೇತ್ರವಿದು, ಶೀಘ್ರವಾಗಿ ವರಗಳನ್ನ ದಯಪಾಲಿಸುತ್ತಾನೆ ಈ ವರದರಾಜೇಶ್ವರ ಅಂತ ಹೇಳಿ ಹೋಗಿದ್ದಾರೆ. ನಾನು ಯಾಕೆ ಈ ಮಾತನ್ನ ನೆನಪಿಸ್ಕೊಳ್ತಾ ಇದ್ದೀನಿ ಅಂದ್ರೆ, ಇನ್ನೇನು ಮತ್ತೆ ಮಹಾಶಿವರಾತ್ರಿ ಬರ್ತಿದೆ, ಅದು ಶುಕ್ರವಾರ ಬರ್ತಿರೋದ್ರಿಂದ ತುಂಬಾನೇ ವಿಶೇಷ. ಈ ಒಂದು ಸನ್ನಿಧಾನದಲ್ಲಿ ನಾರಾಯಣ ಗುರುಗಳು ಏನೆಲ್ಲ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ ಸಂಸ್ಥಾಪಕರು ಅಂತ ಕೇಳೋಣ ಬನ್ನಿ. ಗುರುಗಳೇ ನಮಸ್ತೆ.
ನಮಸ್ಕಾರ.
ಈ ಬಾರಿಯ shivarathri ಶುಕ್ರವಾರ ಬಂದಿದೆ, ಏನ್ ವಿಶೇಷ ಮತ್ತು varadarajeswara Swamy ಸನ್ನಿಧಾನದಲ್ಲಿ ಏನ್ ವಿಶೇಷವಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ?
shivarathri ಶುಕ್ರವಾರ ಬರೋದೇ ಬಹಳ ವಿಶೇಷ.
ಹ್ಮ್
ಅದು ಪ್ರದೋಷ ದಿನ shivarathri ಬರೋದ್ರಿಂದ ಶುಕ್ರ ಪ್ರದೋಷ ಅಂತ ನಾವು ಇದನ್ನು ಹೇಳ್ತೇವೆ.
ಹ್ಮ್ ಶುಕ್ರ ಪ್ರದೋಷ.
ಹಾಂ, ಹಾಗೆ ಅದನ್ನು ಇದನ್ನು ಲಕ್ಷ್ಮಿಗೆ ನಾವು ಶುಕ್ರವಾರ ಹೋಲಿಸೋದ್ರಿಂದ ಐಶ್ವರ್ಯ ಪ್ರದೋಷ ಅಂತಲೂ ಸಹ ನಾವು ಇದನ್ನು ನಾವು ಕರಿತೀವಿ.
ಹ್ಮ್ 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 ಹ್ಮ್
ಎಂಟನೇ ತಾರೀಕು ಮಾರ್ಚು shivarathriಯ ಪ್ರಯುಕ್ತ ಬೆಳಗ್ಗೆ ಆರು ಗಂಟೆಗೆ ಪೂಜಾ ಕೈಂಕರ್ಯಗಳು ಪ್ರಾರಂಭವಾದರೆ ಮರುದಿನ ಬೆಳಗ್ಗೆ ಆರು ಗಂಟೆಯವರೆಗೆ ಐದು ಯಾಮಗಳ ಪೂಜೆಗಳನ್ನ ರಾತ್ರಿ ಇಡೀ ಪೂರ್ತಿ ರುದ್ರಾಭಿಷೇಕ ಶಿವನಿಗೆ ನಡೆಯುತ್ತೆ. ರುದ್ರವನ್ನು ಯಾರು ಪಾರಾಯಣ ಮಾಡಿಸ್ತಾರೆ ಅಥವಾ ಯಾರು ಬಂದು ರುದ್ರವನ್ನು ಕೇಳ್ತಾರಲ್ಲ ಅವರಿಗೆ ಸಂಕಷ್ಟಗಳ ನಿವಾರಣೆ ಮಾಡುವಂತಹ ಏಕೈಕ ದೈವ ಯಾರ ಇದ್ದರೆ ಶ್ರೀ ವರದರಾಜೇಶ್ವರ. ಅಂದರೆ ಈಶ್ವರನ ಅಂಶ ಇರುವಂತಹ ಈ ದೇವರು ಅನೇಕ ಜನರ ಸಂಕಷ್ಟಗಳನ್ನ ದೂರ ಮಾಡಿರುವಂಥ ಉದಾಹರಣೆಗಳಿದೆ.
ಕೆಂಪು ಶಿಲೆಯ ಶಿವಪ್ಪ ಇಲ್ಲಿರೋದ್ರಿಂದ ಬಹಳ ಒಂದು ವಿಶೇಷ ಅಂತ ಗುರುಗಳು ಹೇಳ್ತಿದ್ದಾರೆ. ಇದರಿಂದ ಅರ್ಥ ಆಗಿದ್ದು ಒಂದೇ, ಯಾರೆಲ್ರಿಗೂ ಹಣಕಾಸಿನ ತೊಂದರೆ ಇದೆ ಅವರು ಖಂಡಿತವಾಗ್ಲೂ ಇಲ್ಲಿ ಬರಬಹುದು, ರುದ್ರಾಭಿಷೇಕ ಮಾಡಬಹುದು. ಹಾಗೆ ಯಾರಿಗೆ ಮದುವೆ ಆಗಿಲ್ಲ ಅವರಿಗೂ ಕೂಡ ಖಂಡಿತವಾಗ್ಲೂ ಇಲ್ಲಿ ಅತಿ ಶೀಘ್ರದಲ್ಲಿ ಕಂಕಣ ಭಾಗ್ಯ ಕೂಡಿ ಬರಲಿದೆ.
ಖಂಡಿತ
ಇನ್ನು ವಿಶೇಷವಾದ ಮನರಂಜನಾ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಆಯೋಜಿಸಲಾಗಿದೆ. ಬೆಳಗ್ಗೆಯಿಂದಲೂ ಬಹಳಷ್ಟು ವಿಶೇಷವಾದ ಕಾರ್ಯಕ್ರಮಗಳು, ಇಲ್ಲಿನ ಸ್ಥಳೀಯರ ಒಂದು ನೃತ್ಯ ತಂಡ ನೃತ್ಯವನ್ನ ಕೂಡ ಮಾಡ್ತಿದ್ದಾರೆ.
ಹೌದು ಹೌದು. ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀ ಶ್ರೀ ಹನುಮಂತನಾಥ ಸ್ವಾಮಿಗಳಿಂದ ಅಜಯ್ ವಾರ್ಯ ಸರ್ ಹಾಡಿರುವಂತಹ ಧ್ವನಿ ಸೂರ್ಯ ಬಿಡುಗಡೆ ಕಾರ್ಯಕ್ರಮ ಇರುತ್ತೆ ಬೆಳಗ್ಗೆ ಹತ್ತು ಗಂಟೆಗೆ. ಸಂಜೆ ಐದರಿಂದ ಏಳು ಗಂಟೆ ಟೈಮಲ್ಲಿ ಯೋಗ ತಂಡದವರಿಂದ ಯೋಗಾಭ್ಯಾಸ, ಅದರ ಪ್ರದರ್ಶನ ಇರುತ್ತೆ. ಹಾಗೆ ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆಗೆ ಭರತನಾಟ್ಯ ಪ್ರದರ್ಶನ ಇರುತ್ತೆ.
ಅದರ ಜೊತೆಗೆ ನಮ್ಮ ದೇಸಿ ಬೀಟ್ಸ್ ದಿವ್ಯಾ ಆಲೂರ್ ದೇಸಿ ಬೀಟ್ಸ್ ತಂಡದ ವತಿಯಿಂದ ವಿಶೇಷವಾದ ಗೀತ ಗಾಯನ ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ನಾಡಿನ ಹೆಸರಾಂತ ಗಾಯಕ ಗಾಯಕಿಯರು ನಮ್ಮ ಜೊತೆ ಪಾಲ್ಗೊಳ್ತಿದ್ದಾರೆ. ಮಿಮಿಕ್ರಿ ಗೋಪಿ ಅವರು ಕೂಡ ಬರ್ತಿದ್ದಾರೆ ನಗೆ ಚಟಾಕಿಯನ್ನ ಹಾರಿಸ್ಲಿಕ್ಕೆ. ಕಡಬಗೆರೆ ಮುನ್ರಾಜ್ ಅವರು ಬರ್ತಿದ್ದಾರೆ. ಹೆಸರಾಂತ ಗಾಯಕಿ ಮಾನಸ ಹೊಳ್ಳ ಅವರು ಕೂಡ ಧ್ವನಿಯಾಗ್ತಿದ್ದಾರೆ ಆದರ್ಶ್ ಆದಿತ್ಯ ಅವರ ಜೊತೆಗೆ. ಸೊ ನೀವು ಬನ್ನಿ, ಶಿವಪ್ಪನ ಒಂದು ಆರಾಧನೆಯ ಜೊತೆಗೆ ಮನರಂಜನೆ ಕೂಡ ನಾವು ನೀಡಲಿಕ್ಕೆ ಕಾಯ್ತಾ ಇರ್ತೀವಿ.
ಈ ಒಂದು ಮಹಾಶಿವರಾತ್ರಿಯ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ಆಚರಿಸೋಣ. ತಾವು ಬನ್ನಿ, ಕೈ ಜೋಡಿಸಿ ಎಲ್ಲರೂ ಒಗ್ಗೂಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.